ಸಮಸ್ತ ಕರ್ನಾಟಕ ಜನತೆಗೆ Consumer Bharat Newsಗೆ ಸ್ವಾಗತ. ಇಂದು ದಿನಾಂಕ 3/9/2025ರಂದು ಬುಧವಾರ ಜಮಖಂಡಿ ನಗರದ ತಾಲೂಕಿನ ಕ್ರೀಡಾಂಗಣದ ಮುಂಭಾಗದಲ್ಲಿ ಶ್ರೀ ಮಹಾಗಣಪತಿ ಉತ್ಸವ ಸಮಿತಿ ವತಿಯಿಂದ 7ನೇ ವರ್ಷದ ಮಹಾಗಣಪತಿ ಪ್ರತಿಷ್ಠಾನದ ನಿಮಿತ್ತ 8ನೇ ದಿವಸದ 3/9/2025ರಂದು ಮಹಾಗಣಪತಿಯ ಪೂಜೆಯಲ್ಲಿ ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡರ ನೇತೃತ್ವದಲ್ಲಿ ಸಿಆರ್ಒ ರಾಜು ಗಸ್ತಿಯವರ ಉಪಸ್ಥಿತಿಯಲ್ಲಿ ಮಂಗಳಾರತಿ ಮಾಡುವ ಮೂಲಕ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಮಸ್ತ ಜಮಖಂಡಿಯ ಹಿಂದೂ ಮುಸ್ಲಿಂ ಸರ್ವ ಜನಾಂಗದವರು ಭಾವೈಕ್ಯತೆಯಿಂದ ಭಕ್ತಿ ಮೆರೆದರು. ಮಧ್ಯಾಹ್ನ ಮಹಾಪ್ರಸಾದ ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡರು, ಸಿಆರ್ಒ ರಾಜು ಗಸ್ತಿಯವರು ಮತ್ತು ಮುಸಲ್ಮಾನ ಮುಖಂಡರು ಜೊತೆಗೂಡಿ ಸರ್ವ ಧರ್ಮವನ್ನು ಪ್ರೀತಿಯಿಂದ ಭಾವೈಕ್ಯತೆಯಿಂದ ಮಹಾಪ್ರಸಾದಕ್ಕೆ ಚಾಲನೆ ನೀಡಿದರು. ಈ ಮಹಾಪ್ರಸಾದ ವೇಳೆ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಶಿರಾ ಮತ್ತು ದಾಲ್ಚಾ ಪ್ರಸಾದ್ ಸೇವಿಸಿದರು. ಜಮಖಂಡಿ ಸರ್ವ ಜನಾಂಗ ಶಾಂತಿಯ ತೋಟ, ಮಹಾಗಣಪತಿ ಆಶೀರ್ವಾದ ನನ್ನ ಕ್ಷೇತ್ರದ ಜನತೆ ಮೇಲೆ ಇರಲಿ ಎಂದು ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡ ಅವರು ಪ್ರಾರ್ಥಿಸಿದರು. ವ್ಯವಸ್ಥಾಪಕರಾಗಿ ಮೀರಾ ವಂಟಮೊರೆ, ಅಕ್ಬರ್ ಜಮಾದಾರ್, ಇನ್ನು ಹಲವಾರು ಯುವಕರು, ಹಿರಿಯರು ಪಾಲ್ಗೊಂಡಿದ್ದರು. ಶ್ರೀ ಮಹಾಗಣಪತಿಯ ಉತ್ಸವ ಸಮಿತಿಯವರು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಮ್ಮೆಲ್ಲರ ಜೀವನದಲ್ಲಿ ಅನೇಕ ವಿಘ್ನಗಳನ್ನು ನಿವಾರಣೆ ಮಾಡಿ ನಮ್ಮೆಲ್ಲರ ಜೀವನ ಸಂತೋಷಮಯವಾದಂಥ ಜೀವನವನ್ನು ಕೊಡಲಿ ಅಂತೇಳಿ ಆ ಗಣೇಶನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
Bureau report, MR Talageri, AB Talageri, Consumer Bharat News, Bagalkot.